ARUN ULLAL. Ganesha Chaturthi ಬಂದಿದೆ. ಗಣೇಶ ಚತುರ್ಥಿಯ ದಿವಸ ಚಂದ್ರನನ್ನು ನೋಡಬಾರದು ಎಂಬುದು ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ಪದ್ಧತಿ. ಅನೇಕರು ಅದು ಮೂಢನಂಬಿಕೆ, ಬೇರೆ ಕೆಲಸ ಇಲ್ಲ, ಒಂದು ಕಾಲದ ಯಾವುದೋ ಸತ್ಯ, ಯಾರಿಗೂ ಏನೋ ಆಗಿರಬಹುದು ಎನ್ನುವ ದೃಷ್ಟಿಕೋನದಿಂದ ಇವತ್ತು ಚಂದ್ರನನ್ನು ನೋಡಿದರೂ ಏನಾಗುವುದಿಲ್ಲ ಎನ್ನುವ ತೀರ್ಮಾನಕ್ಕೆ ಬಂದಿದ್ದಾರೆ. ಆದರೆ ಏಕೆ ಈ ಪದ್ಧತಿ ಬಂದಿದೆ ಎಂಬುದನ್ನೊಮ್ಮೆ ಗಮನಿಸೋಣ. ಸಾಮಾನ್ಯವಾಗಿ ಗಣಪತಿ ಚೌತಿಯ ದಿವಸ ಮನೆ ಮನೆಗೆ ಹೋಗಿ ತಿಂದು ಬರುವಾಗ ಗಣಪತಿಯ ಹೊಟ್ಟೆ ಬಿರಿಯುವಷ್ಟು ನಡೆಯಲಿಕ್ಕಾಗದ ದಾರುಣ ಸ್ಥಿತಿಯನ್ನು ನೋಡಿ ಚಂದ್ರ ನಕ್ಕ ಎಂಬ ಕಾರಣಕ್ಕೆ ಗಣಪತಿ ಕುಪಿತನಾಗಿ ಶಾಪ ಕೊಟ್ಟ, ಇನ್ನು ಮುಂದಕ್ಕೆ ನನ್ನ ಗಣೇಶ ಚತುರ್ಥಿಯ ದಿವಸ ನಿನ್ನನ್ನು ಯಾರು ನೋಡ್ತಾರೋ ಅವರಿಗೆ ಕಳ್ಳತನದ ಸುಳ್ಳು ಅಪವಾದ ಬರ್ತದೆ ಎಂಬ ಶಾಪ ಕೊಟ್ಟ ಎಂಬುದು ಒಂದು ಪೌರಾಣಿಕ ಹಿನ್ನೆಲೆ. ಆದರೆ ಅದಲ್ಲದೆ ಅದರ ಹಿಂದೆ ಏನೋ ಒಂದು ವೈಜ್ಞಾನಿಕ ಸತ್ಯ ಇರಬಹುದು, ಇಲ್ಲದಿದ್ದರೆ ಇಷ್ಟು ವರ್ಷ ಅದು ನಡೆದುಕೊಂಡು ಬರಲಿಕ್ಕೆ ಸಾಧ್ಯ ಇಲ್ಲ. ಹೌದು, ಗಣಪತಿಯ ಪೂಜೆ ಆಗಿರಲಿ, ಯಾವುದೇ ಪೂಜೆ ಆಗಿರಲಿ, ಮನಸ್ಸೋ ಇಚ್ಛೆ ಮಾಡಬೇಕಿದ್ರೆ ಅದಕ್ಕೊಂದು ಸ್ಥಿರವಾಗಿರುವಂತಹ ಚಿತ್ತವೃತ್ತಿ ಎಂಬುದು ಬೇಕು. ಅಂದರೆ ಮಾನಸಿಕ ನಿಯಂತ್ರಣ, ಮಾನಸಿಕ ಬದ್ಧತೆ, ಸ್ಥಿರತೆ. ಈ ಚಂದ್ರ ಮನಸ್ಸಿಗೆ ಅಧಿಪತಿ. ಒಂದು ಉದ್ದನಾಮ ಹಾಕಿದರೆ ಅದು ಸೂರ್ಯನ ಸಂಕೇತ, ಅಡ್ಡನಾಮ ಹಾಕಿದರೆ ಅದು ಚಂದ್ರನ ಸಂಕೇತ. ಚಂದ್ರ ಜ್ಞಾನಕ್ಕೆ ಸಂಕೇತ, ಮನಸ್ಸಿಗೆ ಸಂಕೇತ. ಒಂದರ್ಥದಲ್ಲಿ ಚಾಂದ್ರಮಾನ ಮನೋವಿಜ್ಞಾನ ಅರ್ಥಾತ್ ಲೂನಾರ್ ಸೈಕಾಲಜಿ ಎಂಬುದು ಪರಿಕಲ್ಪನೆಗೆ ಎತ್ತುಕೊಂಡ್ರೆ, ಮನಸ್ಸಿಗೆ ಸಂಬಂಧಪಟ್ಟ ಸರ್ವ ವಿಚಾರವು ಮತ್ತು ಮಾನಸಿಕ ವಿಚಾರಗಳಿಗೆ ಸಂಬಂಧಪಟ್ಟ ಎಲ್ಲ ವಿಚಾರದ ಪ್ರಾಧಾನ್ಯತೆಯು ಇರುವಂಥದ್ದು ಚಂದ್ರನಿಗೆ. ಹಾಗಾಗಿ ಚಂದ್ರನನ್ನು ಗಣೇಶ ಚತುರ್ಥಿಯ ಗಣೇಶ ಪೂಜೆ ನಿಮಿತ್ತ ನೋಡಬಾರದು ಎನ್ನುವ ಮಾತಿನ ಹಿನ್ನೆಲೆಯಲ್ಲಿ ಮನಸ್ಸಿನ ಪ್ರತೀಕವಾಗಿರುವಂತಹ ಚಂದ್ರನ ದರ್ಶನ ಕೂಡದು ಎನ್ನುವಂತಹ ನಂಬಿಕೆಯಲ್ಲಿ ಮನೋನಿಯಂತ್ರಣದ ಉದ್ದೇಶ ಇದೆ. ಮನಸ್ಸನ್ನು ನಿಯಂತ್ರಿಸು ಚಂದ್ರದರ್ಶನ ಮಾಡುವುದರ ಮೂಲಕ ಒಂದು ಒಂದು ಬೇಕಾಬಿಟ್ಟಿಯ ನೋಟವನ್ನು ಆ ದಿನ ಸ್ಥಿರಗೊಳಿಸುವ. ನೀವು ಸರಿಯಾಗಿ ಗಮನಿಸಿದರೆ ಆ ದಿನ ಚಂದ್ರ ಬೇಕು ಬೇಕಂತಲೇ ಕಣ್ಣೆದುರು ಬರ್ತಾನೆ. ಆದರೆ ಅವನನ್ನು ನೋಡದ ಹಾಗೆ ಕಣ್ಣಿನ ದೃಷ್ಟಿಯನ್ನು ನಿಯಂತ್ರಿಸುವುದು, ಮನಸ್ಸು ಆ ಕಡೆಗೆ ಚಲಿಸದ ಹಾಗೆ ಮನೋನಿಯಂತ್ರಣ ಮಾಡುವುದು ಇದರ ಉದ್ದೇಶ. ಒಂದರ್ಥದಲ್ಲಿ ಪ್ರತಿ ಆಸ್ತಿಕ ಬಂಧುಗಳಿಗೆ, ಗಣೇಶ ಪ್ರಿಯ ಮನಸ್ಸುಗಳಿಗೂ ಇದೊಂದು ಸವಾಲು. ಮತ್ತು ಒಂದು ವೇಳೆ ಚಂದ್ರದರ್ಶನ ತಪ್ಪಿ ಮಾಡಿ ಹೋಯ್ತು, ನಾವು ಗಣೇಶೋತ್ಸವವನ್ನು ನೋಡ್ಲಿಕ್ಕೆ ಹೋದದ್ದು ಸರ್, ಅಲ್ಲಿ ಟ್ಯಾಬ್ಲೋಗಳನ್ನು ಅಥವಾ ಗಣಪತಿಯ ಮೂರ್ತಿಯನ್ನು ನೋಡುವಾಗ ಎದುರಲ್ಲೇ ಚಂದ್ರಕಂಡ ನಾವು ನೋಡಿ ಹೋದೆವು ಅಂತ ಇದ್ರೆ ಭಯಪಡಬೇಕಾಗಿಲ್ಲ. ಕಳ್ಳತನದ ಸುಳ್ಳು ಅಪವಾದ ಬರ್ತದೆ ಎಂಬುದು ನಂಬಿಕೆ. ನಿಮಗೆ ಒಂದು ವೇಳೆ ಅಂತಹ ಮಾನಸಿಕ ಅಸಮಾಧಾನ, ಗೊಂದಲ, ಭಯ ಇದ್ರೆ ಏನು ಮಾಡಿ ಅಂತ ಹೇಳಿದ್ರೆ ತುಂಬಾ ಸುಲಭ. ಶಾಸ್ತ್ರ ಹೇಳುವ ಪ್ರಕಾರ ಈ ಚಂದ್ರ ದರ್ಶನದ ಒಂದು ಕತೆ ಉಂಟು, ಶಮಂತಕಮಣಿಯನ್ನು ಕದ್ದಂತಹ ಕತೆ. ಕೃಷ್ಣನಿಗೂ ಸ್ವತಃ ಕಳ್ಳತನದ ಸುಳ್ಳು ಅಪವಾದ ಬಂದಿತ್ತು. ಅದು ಅನಂತ ಜಾಂಬವಂತರ ಕಥೆಯನ್ನು ಬರುವಂಥದ್ದು, ಗಣಪತಿ ಪೂಜೆಯ ನಂತರ ಆ ಸುಳ್ಳು ಅಪವಾದ ಹೋಗುವಂಥ ಕಥೆ ನಿಮಗೆ ಗೊತ್ತಿದೆ. ಆ ಕಥೆಯನ್ನು ನಿಮ್ಮ ಮನೆಯಲ್ಲಿದ್ದರೆ ಇಯರ್ಫೋನ್ ಹಾಕಿಕೊಂಡು ಕೇಳಿ, ಅಥವಾ ದೇವರ ಕೋಣೆಯಲ್ಲಿದ್ದರೆ ಆ ಕಥೆಯನ್ನೊಮ್ಮೆ ಓದಿ. ಶ್ರವಣ ಅಥವಾ ಪಠಣದ ಮುಖೇನ ಓದುವುದರಿಂದ ಅಥವಾ ಕೇಳುವುದರಿಂದ ಆ ಚಂದ್ರದರ್ಶನದ ಪಾಪ ಹೋಗ್ತದೆ ಎಂಬುದು ಶಾಸ್ತ್ರದ ಮಾತು. ಸಾಧ್ಯ ಇಲ್ವೋ ಗಣೇಶ ಚತುರ್ಥಿಯ ಗಡಿಬಿಡಿಯಲ್ಲಿ ಅದೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ವೋ? ಅನುಕೂಲಕ್ಕೆ ಹಿರಿಯರೊಂದು ಪದ್ಧತಿಯನ್ನು ಮಾಡಿಕೊಟ್ಟಿದ್ದಾರೆ. ಏನು?
ಆ ದಿನ ನೀವು ಚಂದ್ರದರ್ಶನ ಮಾಡಿದ ನಂತರ 3 ಸಾರ್ವಜನಿಕವಾಗಿ ಪೂಜಿಸಲ್ಪಟ್ಟ ಗಣಪತಿಯ ವಿಗ್ರಹವನ್ನು ದರ್ಶನ ಮಾಡಿ ಬನ್ನಿ. 3 ಗಣಪತಿ ವಿಗ್ರಹವನ್ನು ಕಣ್ಣಾರೆ ನೋಡಿ. ಅದು ಆ ಚಂದ್ರದರ್ಶನದ ಪ್ರಾಯಶ್ಚಿತವಾಗಿ ಗಣೇಶ ದರ್ಶನವನ್ನು ಅದರ ಮೇಲ್ಭಾಗಕ್ಕೆ ಲೇಪಿಸಿ, ಅಂದರೆ ಅದರ ಒಂದು ಪರ್ಯಾಯ ರೂಪಕ್ಕೆ ತಂದು ಗಣಪತಿ ದರ್ಶನದ ಮುಖೇನ ಪಾಪ ಪರಿಹಾರ ಮಾಡುವಂಥ ಒಂದು ಚಿಂತನೆ. ಹಾಗಾಗಿ ಪರಿಹಾರಗಳನ್ನು ಹೇಳಿರುವಾಗ, ಅನುಕೂಲಗಳನ್ನು ಮಾಡಿರುವಾಗ ಪದ್ಧತಿಯನ್ನು ಪಾಲಿಸುವುದಕ್ಕೆ ನಮಗೇನು ನಷ್ಟ? ಅದಕ್ಕೋಸ್ಕರ ಚಂದ್ರದರ್ಶನ ಮಾಡದಿರೋಣ. ಚಂದ್ರ ಎಂದ ಮಾತ್ರಕ್ಕೆ ಹಿಂದೂಗಳ ಮೂಢನಂಬಿಕೆ ಮಾತ್ರ ಅಲ್ಲ, ಎಲ್ಲ ಧರ್ಮದಲ್ಲೂ ಚಂದ್ರನ ಮೇಲೆ ಅವಲಂಬಿತವಾಗಿರುವ ಉಪವಾಸ ಪ್ರಾರಂಭ, ಉಪವಾಸ ಅಂತ್ಯ, ಚಂದ್ರೋದಯದ ನಂಬಿಕೆ, ನಕ್ಷತ್ರ ದೇವರ ಕಡೆಗೆ ದಾರಿ ತೋರಿಸಿದ ಕಥೆಗಳು, ಇಂತಹ ಸಾಕಷ್ಟು ಕಥೆಗಳಿವೆ. ಹಾಗಾಗಿ ಆಕಾಶ ಕಾಯಗಳ ಜೊತೆಗೆ ಭೂಮಿಯ ನರಮನುಷ್ಯರ ಸಂಬಂಧ, ಚಲನೆ, ನಂಬಿಕೆಗಳು ಇಂದು ನಿನ್ನೆಯದಲ್ಲ. ಅವರೆಲ್ಲ ವಿಶ್ವಾಸ ಇಟ್ಟಿರುವಾಗ ನಾವು ವರ್ಷಕ್ಕೊಮ್ಮೆ ಬರುವ ಈ ಚಂದ್ರನ ಮೇಲಿನ ನಂಬಿಕೆ ಮೇಲೆ ವಿಶ್ವಾಸ ಇಡುವುದಕ್ಕೆ ಏಕೆ ಅಂಜಿಕೆ, ಏಕೆ ಸಂಕೋಚ, ಏಕೆ ಅಸಮಾಧಾನ? ಚಂದ್ರದರ್ಶನ ಮಾಡದಿರೋಣ, ಗಣೇಶ ಚತುರ್ಥಿಯನ್ನು ಸಂಭ್ರಮಿಸೋಣ. ನಮಸ್ಕಾರ.